ಜಮೀನು ಹುಡುಕಿಕೊಡಬೇಕಂತೆ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ. ತಾಲೂಕಿನಲ್ಲಿ ಸರ್ಕಾರಿ ಜಾಗ ಎಲ್ಲಿದೆ ಎಂದು ಅಧಿಕಾರಿಗಳಿಗೆ ಗೊತ್ತಿಲ್ಲವಂತೆ. ಮಾಜಿ ಸೈನಿಕ ಶಿವಾನಂದ ರೆಡ್ಡಿಗೆ ತಾಲೂಕು ಆಡಳಿತ ಜಮೀನು ಮಂಜೂರು ಮಾಡುವುದು ಡೌಟಾ? ಚಿಂತಾಮಣಿ ಸೈನ್ಯದಲ್ಲಿ ಕರ್ತವ್ಯ ನಿರ್ವಹಿಸುವ ವೇಳೆ ಅವಘಡದಿಂದ ಅಂಗವಿಕಲನಾಗಿ ಎರಡ್ ಸಾವಿರದ ನಾಲ್ಕರಲ್ಲಿ ಸೈನ್ಯದಿಂದ ಕಡ್ಡಾಯ ನಿವೃತ್ತಿ ಪಡೆದು ನಿವೃತ್ತ ಸೈನಿಕರಿಗೆ ಸರ್ಕಾರದಿಂದ ನ್ಯಾಯಯುತವಾಗಿ ದೊರೆಯಬೇಕಾದ ಭೂಮಿ ಮಂಜೂರು ಮಾಡುವಂತೆ ಸೈನ್ಯಾಧಿಕಾರಿ ಪತ್ರ ಬರೆದಿದ್ದಲ್ಲದೆ ಅಂದಿನಿಂದ ಇಲ್ಲಿಯವರೆಗೂ ಇಪ್ಪತ್ತೆರಡು ವರ್ಷಗಳಿಂದ ಹೋರಾಟ ನಡೆಸುತ್ತಿದ್ದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಂದ ಯಾವ ಸ್ಪಂದನೆಯೂ ದೊರೆತಿಲ್ಲ. ಆ ಕಾರಣಕ್ಕಾಗಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ರಾಯಪಲ್ಲಿ ಗ್ರಾಮದ ವಾಸಿ ಮಾಜಿ ಸೈನಿಕ ಶಿವಾನಂದ ರೆಡ್ಡಿರವರು ನ್ಯಾಯಕ್ಕಾಗಿ ಮಾಧ್ಯಮಗಳ ಮೊರೆ ಹೋಗಿದ್ದಾರೆ. ಇಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಒಂದು ತಿಂಗಳ ಹಿಂದೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ರವರು ಒಂದು ವಾರದಲ್ಲಿ ಜಮೀನು ಗುರುತಿಸಿ ಮಂಜೂರು ಮಾಡಿಕೊಡುವ ಭರವಸೆ ಕೊಟ್ಟಿದ್ದರು. ಈಗ ಪ್ರಶ್ನಿಸಿದರೆ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಎಲ್ಲಿದೆ ತೋರಿಸಿ ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಿದ್ದಾರೆ. ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಎಲ್ಲಿದೆ ಗೊತ್ತಿಲ್ಲದಿದ್ದರೆ ನಾನು ಎಲ್ಲಿಂದ ಸರ್ಕಾರಿ ಜಾಗ ಹುಡುಕಿಕೊಡಲಿ ಎಂದು ತಾಲೂಕು ಆಡಳಿತದ ವಿರುದ್ಧ ಆಕ್ರೋಶ ಹೊರಹಾಕಿದ ಅವರು, ತಾಲೂಕು ಕಚೇರಿಯಲ್ಲಿ ಹಲವು ವರ್ಷಗಳಿಂದ ಕೆಲ ಅಧಿಕಾರಿಗಳು ಒಂದೇ ಕಡೆ ಬೇರು ಬಿಟ್ಟಿ ಕುಳಿತಿದ್ದಾರೆ. ಸೈನಿಕರಿಗೆ ಮೂರು ವರ್ಷಕ್ಕೊಮ್ಮೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾವಣೆ ಮಾಡುತ್ತಾರೆ. ಆದರೆ ತಾಲೂಕು ಕಚೇರಿಯಲ್ಲಿ ಯಾಕೆ ಅಧಿಕಾರಿಗಳು ಸುಮಾರು ವರ್ಷಗಳಿಂದ ಬೇರು ಬಿಟ್ಟಿ ಇಲ್ಲಿಯೇ ಇರುವುದು ಎಂದು ವಿವರಿಸಿದ ಅವರು, ಕೂಡಲೇ ತಾಲೂಕು ಆಡಳಿತ ಜಮೀನು ಮಂಜೂರು ಮಾಡಿಕೊಡದೇ ಇದ್ದರೆ ಶೀಘ್ರದಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ತಮ್ಮ ಕುಟುಂಬದೊಂದಿಗೆ ಉಪವಾಸ ಸತ್ಯಾಗ್ರಹವನ್ನು ನಡೆಸುತ್ತೇನೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಆಗಿದ್ದೀನಿ. ಜೈ ಹಿಂದ್, ವಂದೇ ಮಾತರಂ. ಉಪವಾಸ ಸತ್ಯಾಗ್ರಹ ಕೂತ್ಕೊಂಡಾಗ ಬರ್ತಾರೆ, ನಾಳೆ ನಿಮ್ಗೆ ಜಾಗ ತೋರಿಸ್ತೀವಿ ಅಂತಾರೆ. ಕಾಲ್ನಡಿಗೆ ಹೋಗ್ತೀನಿ ಅಂದ್ರೆ ಅಲ್ಲಿ ಬರ್ತಾರೆ, ಅಡ್ಡ ಬರ್ತಾರೆ, ನಾಳೆ ನಿಮ್ಗೆ ಜಾಗ ತೋರಿಸ್ತೀವಿ ಅಂತಾರೆ. ಮರುದಿನ ಬೆಳಿಗ್ಗೆ ಬಂದ್ರೆ ಜಾಗ ಎಲ್ಲಿದೆ ತೋರಿಸ್ರಿ, ನಾವು ಮಾಡ್ಕೊಡ್ತೀವಿ ಅಂತಾರೆ. ಜಾಗ ಇಲ್ದಿರ ಹತ್ತೊಂಬತ್ತರಲ್ಲಿ ಮಾರಾಟ ಮಾಡಿದ್ರ ಸರ್? ಎರಡ್ ಸಾವಿರದ ನಾಲ್ಕರಲ್ಲಿ ಇರುವಂತ ಜಮೀನು ಹತ್ತೊಂಬತ್ತರಲ್ಲಿ ಬಂದ್ಬಿಡುತ್ತೆ. ದುಡ್ಡು ಕೊಟ್ರೆ ಎಲ್ಲ ಬರುತ್ತೆ. ಇವಾಗ ನನ್ಗೆ ಹೇಳ್ತಾರೆ ಜಮೀನು ತೋರ್ಸು ನಾವು ಮಾಡ್ಕೊಡ್ತೀವಿ ಅಂತ. ಇವ್ರಿಗೆ ಗೊತ್ತಿಲ್ಲದೆ ಇರೋ ಅಂತ ಜಮೀನು ನನ್ಗೆ ಗೊತ್ತಿದ್ಯಾ? ಸರ್ಕಾರಿ ಜಾಗ ಎಲ್ಲಿದೆ ಅಂತ ಹೇಳಿ ತಾಲೂಕು ಆಡಳಿತ ಗೊತ್ತಿರೋ ಅಂತ ಗೊತ್ತಿ ಗೊತ್ತಿಲ್ಲದೆ ಇರೋ ಅಂತ ವಿಷಯಗಳು ನನ್ಗೆ ಗೊತ್ತಿರ್ತಾವ? ಒಂದೊಂದು ಎಕರೆ ಮಾಡ್ಕೊಂಡು ಹತ್ತು ಐವತ್ತೈವತ್ತು ಎಕರೆಗಳು ಪೊಸಿಷನಲ್ಲಿ ಇದ್ದಾರೆ. ತಾಲೂಕು Chintamani ಟೌನ್ ಅಂಡ್ರಲ್ಲಿ ಇರುವಂತವ್ರಿಗೆ ಕೊಡೋದಕ್ಕೆ ಇವ್ರಿಗೆ ಜಮೀನಿದೆ. ಟೌನ್ ಅಂಡ್ರಲ್ಲಿ ಜಮೀನುಗಳು ಹತ್ತಾರು ಎಕರೆಗಳು ಇರುವಂತವ್ರಿಗೆ ಜಮೀನು ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ನಮ್ಮಂತ ಒಂದು ಬಡ ಸಿಪಾಯಿಗಳಿಗೆ, ನಿವೃತ್ತ ಯೋಧರಿಗೆ, ದೇಶಕ್ಕಾಗಿ ದುಡಿದು ಬಂದಿರೋಂಥವ್ರಿಗೆ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿಲ್ಲ. ಯಾಕೆ ಹೇಳಿ? ನಾವು ಲಂಚ ಕೊಡಲ್ಲ. ಲಂಚ ಕೊಟ್ರೆ ಎಲ್ಲ ಇರುತ್ತೆ ಇವ್ರ ಹತ್ರ. ಈಗ ಹೇಳ್ತಾರ ನನಗೆ ತೋರಿಸಿ ಅಂತ. ನಾ ಎಲ್ಲಿಂದ ತಂದು ತೋರ್ಸೋದು? ನೀವಿರೋದೇನಕ್ಕೆ? ನಿಮಗೆ ಗೊತ್ತಿಲ್ಲದೆ ಇರೋ ಜಮೀನು ನನಗೆ ಗೊತ್ತಿದೆಯಾ? ಇದಾ ನಿಮ್ಮ ಉತ್ತರ? ಇದು ನಡೀತಾ ಇರೋದು ಚಿಂತಾಮಣಿ ತಾಲೂಕಲ್ಲಿ ನಡೀತಿರೋ ಅಂತ ಭ್ರಷ್ಟ ಒಂದು ವ್ಯವಸ್ಥೆ. ನಮಸ್ಕಾರ, ನನ್ನ ಹೆಸರು ಶಿವಾನಂದ ರೆಡ್ಡಿ ಅಂತ, ಮಾಜಿ ಸೈನಿಕ. ನನಗೆ ಇಪ್ಪತ್ತು ಮೂರು ವರ್ಷಗಳಿಂದ ನನಗೆ ಸರ್ಕಾರದಿಂದ, ಸರ್ಕಾರದ ಆದೇಶ ಪ್ರಕಾರ ನನಗೆ ಸಿಗಬೇಕಾದಂಥ ಒಂದು ಜಮೀನು, ನನ್ನ ಜೀವನೋಪಾಯಕ್ಕಾಗಿ ಸರ್ಕಾರ ಒಂದು ಜಮೀನು ಕೊಡೋ ಅಂಥ ಆದೇಶಗಳು ಮಾಡಿ ಇಟ್ಟಿದ್ದಾರೆ. ಆ ಆದೇಶಗಳೆಲ್ಲನೂ ಧೂಳಿಪಟ ಮಾಡಿ ಇವರು ಸ್ವಂತ ಅಧಿಕಾರ ಬಲದಿಂದ ನಮ್ಮಂಥ ಬಡಪಾಯಿಗಳಿಗೆ ಸತಾಯಿಸ್ತಾ ದಿನನಿತ್ಯ ಆಫೀಸು ಸುತ್ತಾಡೋ ಥರ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ನಮ್ಮ ಹತ್ರ ಕೊಡೋದಕ್ಕೆ ಇವರಿಗೆ ದುಡ್ಡಿಲ್ಲ. ಈ ಲಂಚಕೋರರು ಇಲ್ಲಿ ಬೀಡು ಬಿಟ್ಕೊಂಡಿದ್ದಾರೆ. ಚಿಂತಾಮಣಿ ತಾಲೂಕು ಆಡಳಿತದಲ್ಲಿ ಲಂಚಕೋರರು, ಭ್ರಷ್ಟ ಅಧಿಕಾರಿಗಳು ಸುಮಾರು ವರ್ಷಗಳಿಂದ ಇಲ್ಲಿ ಬೀಡು ಬಿಟ್ಕೊಂಡಿದ್ದಾರೆ. ಅವರು ಒಂದು ದಲ್ಲಾಳಿಗಳನ್ನು ಗುಂಪುಗಳು ಮಾಡಿಕೊಂಡು ಅವರ ಮುಖಾಂತರ ಈ ಒಂದು ಭ್ರಷ್ಟಾಚಾರದ ಒಂದು ಕೆಲಸಗಳಿಗೆ ಸಮಯ ಕೊಡ್ತಾರೆ ವಿನ ನಮ್ಮಂತ ದೇಶ ಸೇವಕರಿಗೆ, ದೇಶ ಭಕ್ತರಿಗೆ ಯಾವುದೇ ಒಂದು ಅನುಕೂಲ ಮಾಡ್ತಾ ಇಲ್ಲ. ಲಂಚ ಕೊಟ್ರೆ ಅವ್ರ ಕೆಲಸ ಆಗುತ್ತೆ. ಎರಡ್ ಸಾವಿರದ ನಾಲ್ಕರಲ್ಲಿ ನನ್ಗೆ ಇಲ್ಲಿ ಜಮೀನು ಇಲ್ಲ ಅಂತ ಹೇಳ್ತಾರೆ, ಹತ್ತೊಂಬತ್ತರಲ್ಲಿ ಮಾರಾಟಕ್ಕೆ ಇಕ್ತಾರೆ, ಬೆಂಗಳೂರಿನವ್ರಿಗೆ ಮಾರಾಟಕ್ಕೆ ಇಕ್ತಾರೆ. ಅವಾಗ ಎಲ್ಲಿಂದ ಬಂತ? ಎರಡ್ ಸಾವಿರದ ನಾಲ್ಕರಲ್ಲಿ ಇಲ್ಲದೆ ಇರುವಂತ ಜಮೀನು ಹತ್ತೊಂಬತ್ತರಲ್ಲಿ ಬೆಂಗಳೂರವ್ರಿಗೆ ಮಾರಾಟಕ್ಕೆ ಇಕ್ತಾರೆ. ಇದು ಚಿಂತಾಮಣಿ ತಾಲೂಕು ಆಡಳಿತ ಪರಿಸ್ಥಿತಿ. ದಿನನಿತ್ಯ ಈ ಬ್ರೋಕರ್ಗಳಿಂದ ತಿರುಗಾಡೋದು, ಆ ಟೀ ಅಂಗಡಿಗಳು, ಹೋಟ್ಲುಗಳಲ್ಲಿ ತಿರುಗಾಡಿ ಅವರು ವಸೂಲಿ ಮಾಡೋದೇ ಸರೋಗ್ತದೆ ವಿನ ಜನಸಾಮಾನ್ಯರ ಕೆಲಸ ಮಾಡ್ತಾ ಇಲ್ಲ ಚಿಂತಾಮಣಿ ತಾಲೂಕಲ್ಲಿ. ಒಂದು ಉದಾಹರಣೆಗೆ ನಂದೇ ಇದೆ, ಹತ್ತು ಲಕ್ಷ ಬೇಡಿಕೆ ಇಟ್ಟು ಮೂರು ಜನ ಜೈಲ್ಗೆ ಹೋಗಿ ಬಂದಿರೋ ಅಂತ, ಬೇಲ್ ಮೇಲೆ ಇರೋಂಥ ಉದಾಹರಣೆ ನಂದೇ ಇದೆ. ಇನ್ನ ಹೇಳ್ಕೊಂಡೇ ಇರೋಂಥ ಜನ ಇನ್ನೆಷ್ಟಿರ್ತಾರೆ? ಉದಾಹರಣೆಗೆ ನಿನ್ನೆ ಚಿಕ್ಕಬಳ್ಳಾಪುರದಲ್ಲಿ ಮೂವತ್ತೈದು ಲಕ್ಷ ಸರ್, ಮೂವತ್ತೈದು ಲಕ್ಷ ಏನ್ ಕೇಳೋಕೇನು ಅದು ಲಿಮಿಟ್ ಇದೆಯಾ ಸರ್? ಮೂವತ್ತೈದು ಲಕ್ಷ ನೆನ್ನೆ ಒಬ್ಬ ಯಾರೋ ಬಂಗಾರದ ಅಂಗಡಿಯವ್ರು ಯಾರೋ ಅರೆಸ್ಟ್ ಆಗಿದ್ದಾರೆ ನೋಡಿ. ಎಲ್ಲ ನಿಮ್ಮ ಮಾಧ್ಯಮದಲ್ಲೇ ಎಲ್ಲ ಬರ್ತಾ ಇದೆ, ಯಾರು ನಾವೇನು ಹೇಳ್ಬೇಕಾಗೇನಿಲ್ಲ. ಈ ತರ ಆಗ್ಬಿಟ್ರೆ ಜನಸಾಮಾನ್ಯರ ಗತಿ ಏನು? ಈ ಒಂದು ಭ್ರಷ್ಟರು ಚಿಂತಾಮಣಿ ತಾಲೂಕಲ್ಲಿ ಪೂರ್ತಿ ತೊಳೆದು ಕ್ಲೀನ್ ಮಾಡಿ ಹೊಸಬ್ರು ಬರೋವರೆಗೂ ಯಾರು ಜನಸಾಮಾನ್ಯರ ಕೆಲಸ ಆಗಲ್ಲ.
ತಹಶೀಲ್ದಾರ್ ಬರ್ತಾರೆ, ಹೋಗ್ತಾರೆ. ಬಂದಾಗ ನಾನು ಇವಾಗ ಬಂದೆ, ನಾನು ಇವಾಗ ಬಂದೆ, ನಾನು ಇವಾಗ ಬಂದೆ ಅಂತಾರೆ. ಮಧ್ಯದಲ್ಲಿ ಒಂದಷ್ಟು ಏನಪ್ಪ ಇಷ್ಟು ದಿನ ಟೈಮ್ ಕೊಟ್ಟಿದ್ಯಾ, ಇವಾಗ ಒಂದಷ್ಟು ಟೈಮ್ ಕೊಡು ಅಂತಾರೆ. ಉದಾಹರಣೆಗೆ ಮೊನ್ನೆ ಅಕ್ಟೋಬರಲ್ಲಿ ನಾನು ಧರಣಿ ಮಾಡಕ್ ಬಂದಿದ್ದೆ. ಸೋರ್ಪಲ್ಲಿ ನೆಮ್ಮದಿ ಕೇಂದ್ರ ಕುಡ್ಕೊಂಡ್ ಬಂದ್ರು. ಇದೇ ಗೋಕುಲ್ ಆರ್ ಐ ಹತ್ತು ಸರ್ತಿ ಫೋನ್ ಮಾಡಿದ್ರು. ಅಲ್ಲಿ ಬಂದು ನನಗೆ ಒಪ್ಪಿಸಿದ್ರು, ಈ ಒಂದು ಅವಕಾಶ ಕೊಡು ಅಂತ. ನಾಳೆನೆ ನಿಮ್ಗೆ ಜಾಗ ತೋರಿಸ್ತಾರೆ ಅಂದ್ರು. ಮಾರನೇ ದಿನದಿಂದ ಇದುವರೆಗೂ ಆ ಗೋಕುಲ್ ಒಂದು ಫೋನ್ ತೆಗಿಲಿಲ್ಲ. ಈ ಒಂದು ಇಲ್ಲಿ ಸೆಕ್ರೆಟರಿಗಳು, ರೆವಿನ್ಯೂ ಇನ್ಸ್ಪೆಕ್ಟರ್ಗಳು ಇಲ್ಲಿ ತುಂಬಿಕೊಂಡಿದಾರಲ್ಲ, ಅವರು ಬೇರ್ ಬಿಟ್ಕೊಂಡ್ಬಿಟ್ಟು ಈ ಜನಸಾಮಾನ್ಯರಿಗೆ ರಕ್ತ ಹಿಂಡ್ತಾ ಇದ್ದಾರೆ. ಚಿಂತಾಮಣಿ ತಾಲೂಕಲ್ಲಿ ರಕ್ತ ಹಿಂಡ್ತಾ ಇದ್ದಾರೆ ಅವರು. ಅವರು ಜನಸಾಮಾನ್ಯರು ತುಂಬಾ ಜನ ಲಕ್ಷಗಟ್ಟಲೆ ಕಳ್ಕೊಂಡು ಅವರು ಹೇಳ್ಕೊಲ್ಲ ಹೇಳ್ಕೊಳ್ದಿರ ನಾಚಿಕೆಗೋಸ್ಕರ, ಮಾನ ಮರ್ಯಾದಕ್ಕೋಸ್ಕರ ಅವ್ರು ಸುಮ್ಮನಿದ್ದಾರೆ.
ಈಗ ಕೊನೆ ಪಕ್ಷವಾಗಿ ತಮ್ಮ.